Gotta find truth.
Hi ಅಧ್ಯಕ್ಷರೇ.
ಹಾಯ್. ಏ ನೀ ಏನಿಲ್ಲೇ?
ಏನಿಲ್ಲ, ನಿಮ್ಮನ್ನ ನೋಡಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಹಂಗೆಲ್ಲ ಸಿಕ್ ಸಿಕ್ಕವ್ರನ್ನ ಮಾತಾಡ್ಸಕ್ ಹೋಗ್ಬಾರ್ದ.
ನೀವೇನು ಸಿಕ್ ಸಿಕ್ಕೋರಲ್ಲ, ನಾ ಸೆಲೆಕ್ಷನ್ ಮಾಡಿರೋರು.
ನಿಮ್ಮಕ್ಕ?
ಸಿಗ್ಲಾರ್ದ ಅಕ್ಕನ ನೆನಪು ನಿಮ್ಗೆ ಎದಕ್ಕೆ? ನಾ ಇಲ್ಲ ನನಗೆ ನೋಡ್ಬಾರ್ದು.
ಏ ಮೊದಲ ಮಂದಿ ನನಗೆ ಕುದುರೆ ಹಾರ್ಸವಂತಾರ, ಇಂಥದ್ದೆಲ್ಲ ಬೇಡ.
ಒಂದು ಗಂಡ್ಸಾಗಿ ಹಿಂಗಂದ್ರೆ ಹೆಂಗೆ?
ಏ ಗಂಡಸ್ತನದ ಬಗ್ಗೆ ಮಾತಾಡ್ಬೇಡ.
Gotta find truth.
ಹಂಗಿದ್ರೆ ನಿಮ್ಮ ನಂಬರ್ ಕೊಡ್ರಿ.
ಕೊಡೋದಿಲ್ಲ, ನಡಿ ಈಗ.
ಹೊಕ್ಕೇನಿ, ವಿಚಾರ ಮಾಡಿ ನೋಡ್ರಲ್ಲ.
ಅವನವನ ಆಸೆ ತೋರಿಸ್ತಾವ, ಒಂದು ಕೈಗೆ ಸಿಗುವುದಿಲ್ಲ. ಹಿಂಗಾಗಿ ಬ್ಯಾಡಪ್ಪ ಅಂತಂದು ಸುಮ್ಮನಿದ್ರೆ ಮತ್ತು ಬಂದು ನನ್ನ ಕೆರಳಿಸ್ತಾವ. ಆದರೂ ಇದನ್ನು ಒಂದು ಕೈ ನೋಡೇ ಬಿಡ್ತಾನೆ.
ಯಾರು ಕೊಡ್ಲಿ? ಏ ತಲ್ಬೇನಿ
What?
ಬಾಯ್ ತಗೋ ಇದು ಪತ್ರ.
Oh my god, ಓ ದೇವ್ರೆ, ನನ್ನ ಲೈಫ್ನ್ಯಾಗ ಹುಡುಗಿ ಕೊಡ್ತೀಯಾ ಅನ್ಕೊಂಡಿದ್ಯಾ, ಆದ್ರೆ ಇಷ್ಟು ಜಲ್ದಿ ಕೊಡ್ತೀಯ ಅನ್ಕೊಂಡಿದ್ದಿಲ್ಲ. ಕೊಡೋದು ಕೊಟ್ಟು ಆಂಟಿ ಕೊಟ್ಟು. ಓಕೆ ಓಕೆ. ಹ್ಞೂ ನಿಮ್ಮ ಈ ಪ್ರೇಮ ಪತ್ರಕ್ಕೆ ನಾ ಆದಷ್ಟು ಬೇಗ ಉತ್ತರ ಕೊಡ್ತೀನಿ, ಕೊಡ್ರಿ.
ಏ ಮಂಗ್ಯಾನ್ಕೆ, ಇದು ಲವ್ ಲೆಟ್ರ್ ಅಲ್ಲ, ಫೋನ್ ನಂಬರ್.
ಓ ರಿಯಲಿ? ಕೊಡ್ರಿ ವಾಟ್ಸಪ್ ಚಾಟ್. ಆದ್ರೆ ಏನು ಮಾಡೋದು, ನನ್ನ ಕಡೆ ಫೋನೇ ಇಲ್ಲಲ್ಲ.
ಫಸ್ಟ್ ಏಳು ಮಟ್ಟ ಕೇಳು. ಇದು ನನ್ನ ನಂಬರ್, ನಿಮ್ಮ ಮೆಂಬರ್ಗೆ ಹೋಗಿ ಕೊಡು. ಹೋಗ್, ಮಗ ಏನು ನೋಡ್ತಿ?
ಓ ರಿಯಲಿ?
ಇಂಗ್ಲೀಷ್ ಬೇರೆ ಕೇಳು ನಡೆ.
ಆಯ್ತು, ಬರ್ತಾನ. ಮೆಂಬರ, ಏ ಮೆಂಬರ,
ಯಾವ ಲೇವ ಇಲ್ಲೇ ಅದನ್ನ ನಾನು ಹಗರ್ಕ ಹೇಳದನ.
ತೋ ಚೀಟಿ.
ಯಾರ ನಂಬರ್ಲೇ ಇದೆ?
ನಿನ್ ಡವ್ ಶಕುಂತ್ಲಾ ಅದಾಳಲ್ಲ, ಅವ್ರ ತಂಗಿ ಶಶಿಕಲಾ ನಂಬರ್ ಇದೆ.
ಹ್ಞೂ, ಅವ್ರಕ್ಕ ಸಿಕ್ಕ ಸಿಕ್ಕ ಅನ್ನೊತ್ತಿಗೆನ ಕಬ್ಬಿನ ಹೊಲ್ದಾಗ ನೀ ಹಾರಿಗಿಡಿಸಿದ್ಯಾ? ಇನ್ನು ಇಕ್ಕಿದೇನಾಯ್ತನ ಇನ್ನು?
ಇದು ತಾನಾಗೆ ಬಂದೈತ್ ತೋರಿ, ಈ ಸಲ ಹೊರ್ತ ಪಕ್ಕ ಆಕತಿ.
ಏನಾದರೂ ಡೌಟ ಬಿಡ್ಲೆ, ಹಿಂಗಾಗಿ ಚಟಾನ ಬೇಡ ಅಂತ ಸುಮ್ಮನೆ ಅದನ್ನ ನಾನು.
ಹ್ಞೂ, ನಿಮ್ಮ ಇಷ್ಟ ರೀ, ನೀವೇನಾರು ಮಾಡ್ಕೋರಿ. ನಂಬರ್ ಕೊಡಂದಾಳ ಕೊಟ್ಟೇನಿ, ನಾ ಬರ್ತೇನೆ ತೋರಿ.
ಲೇ,
ವಾಟ್?
ಈ ವಿಷಯ ಯಾರ ಮುಂದೆ ಹೇಳೋಗಿ ಹೇಳಿ ಮತ್ತೆ.
ಹ್ಞೂ ಆಯ್ತು, ಹೇಳಂಗಿಲ್ಲ, ಆದ್ರೆ ಚಾರ್ಜ್ ಆಕತ್ ನೋಡ್ರಿ.
ಯಾವ ಲೇವ ಬರೀ ಚಾರ್ಜ್ ಆಕತ್ ಚಾರ್ಜ್ ಆಕತ್ತೆ ಅನ್ಕೋತ. ತಗೋ.
ಏನಿದೆ ಇಟ್ಟೆ?
ತಗೋ.
ಬರ್ ದೊಡ್ಡ ನಾ ಬರ್ತೇನೆ ನಾ.
ಟೆಲಿಫೋನ್ ಗೆಳತಿ ಟಿಸ್ಕ್ಯಾವ್ ಟಿಸ್ಕ್ಯಾವ್. ಹಲೋ.
ಹಲೋ,
ಏ ಹಲೋ,
ಏನು ಮಾಡತ್ರಿ?
ಏಯ್, ನೀ ಶಕುಂತ್ಲಾರ್ ತಂಗಿ ಶಶಿಕಲಾ ಅಲ್ಲ ನೀ?
ಹೌದಮ್ಮ, ಆರಾಮದಿಲ್ಲ?
ಹಾಂ, ಆರಾಮದನಿ. ನನಗೇನು ದಾಡಿಗಿಲ್ಲ. ಊರು ಓಡಿ ಹೋಗಂತತಿ, ಕಾಡು ಬಾ ಅಂತತಿ.
ಕಾಡ್ ಬಾ ಅಂದ್ರೆ ಮತ್ತೆ ಹೋಗ್ಬೇಕಿಲ್ಲ.
ನನ್ನ ಟೈಮ್ ಬಂದಾಗ ನಾ ಹೊಕ್ಕನಿ. ನೀನು ಮಂಗ್ಯಾನಾಗ ಹಲ್ ಕೆಸ್ಕೊಂತ ಒಂದು ತಾಸಾತ ನೀ ಫೋನ್ಯಾಗ ಮಾತಾಡಕತ್ತ ಯಾರು ಕೂಡ ಮಾತಾಡ್ತಿದ್ದಿ?
ನಾ ಯಾರ ಕೊಟ್ಟು ಮಾತಾಡಲಿ, ಏನಾನ ಮಾಡಲಿ, ಅದೆಲ್ಲ ನಿಮಗೆ ಎದಕ್ಕೆ ಬೇಕಾ? ನಿಂದು ಎಷ್ಟೈತಿ ಕೆಲಸ ಅಷ್ಟು ನೋಡ್ಕೊಂಡು ಹೋಗು.
ಐನೂರು ದುರ್ಗಾನುಂಗ್ಲಿ ಅಕ್ಕ ತಂಗಿ ಎರಡು ಹಂಗ ನೋಡಿವು. ಮನ್ಯಾಗ ಗಂಡುಗಳು ಇದ್ರು ಬ್ಯಾರೆದಾರ ಕೂಡ ಮಾತಾಡ್ಕೊಂತ ಆಟ ನಡಿಸಿಬಿಟ್ಟಾವು.
ಯಮ್ಮ, ಏನ ಅಂದ ಹೋದ್ಲಲ್ ಬೇಕಿ ಶಶಿಕಲಾ?
ನೀನು ಯಾರು ಕೂಡ ಮಾತಾಡಕತ್ತಿದ್ದಿ ಫೋನ್ಯಾಗ ಅಂದಿದ್ದಕ್ಕೆ ಹೆಂಗೆ ಬೇಕು ಹಂಗೆ ಮಾತಾಡ್ಬೇಕತ್ ಹುಡುಗಿ.
ಹ್ಮ್ ಯಮ್ಮ, ನಿನಗೆ ಗೊತ್ತಿಲ್ಲ, ಯಾರಿಗೂ ಹೇಳ್ಬೇಡ.
ಹ್ಞೂ ಹ್ಞೂ ಹೇಳುದಿಲ್ಲ.
ಆಕಿ ಮೆಂಬರ್ ಕೂಟ ಆಟ ನಡ್ಸಾತ್ತಾಳ.
ಮೊದಲ ಅಕ್ಕ ನೈ ನೋಡ್ತಿದ್ದಿಲ್ಲ,
ಹ್ಮ್ ಮೊದಲ ಅಕ್ಕ, ಈಗ ತಂಗಿ, ಇಬ್ರು ಕೂಡ ಲೈನ್ ಹೊಡ್ಯಾತ್ತಾರ. ಒಂದ್ಸಲ ಆ ಅಕ್ಕನ ಕಬ್ಬಿನ ಹೊಲ್ದಾಗ ಕರ್ಕೊಂಡು ಹೋಗಿದ್ನಾ, ಏನು ಕೆಲಸ ಆಗ್ಲಿಲ್ಲ.
ಅದನ್ನ ನೀನು ಹದ್ದೆಬ್ಸಿದೆ ಅಂತಲ್ಲ.
ನಾ ಏನಾರ ಮಾಡಾಕ್ ಹೋದ್ರ ಏನಾರ ಆಕತಿ.
ಈಗ ಅಕ್ಕನ ಬದ್ಲಿ ತಂಗಿ ನೈ ನೋಡಕತ್ತಾನ.
ಹ್ಮ್
ಸೊಕ್ಕರ ಎಷ್ಟೈತಿ ನೋಡಕ್ಕಿದು. ಹೋಲ್ ಬಿಡ, ಮಾಡಿದಾರ ಪಾಪ ಆಡ್ದಾರ ಬ್ಯಾಗಂತ ಅವ್ರ ಸುದ್ದಿ ನಮ್ಗಾರ ಅದಕ್ಕೆ ಬೇಕಾಗಿತ್ತಿ. ನಡಿ ಹೋಗುನ್ ಮನಿ.
ಯಮ್ಮ, ಹೊಟ್ಟೆ ಸಾತತಿ, ಒಟ್ಟ ಹೊಟ್ಟಿಗೆ ಏನಾರ ಮಾಡಿ ಹಾಕೊಂತಿ ಬಾಬಾ.
ಬಾ, ತಾಲಿಪಟ್ಟಿ ಮಾಡ್ತಾನೆ ಬಾ ತಿನ್ನು.
ಥೂ, ತಾಲಿ ಪಟ್ಟಿ ಮುಗಿತೋ ನನ್ನ ಕತೀನ್.
ಹ್ಞೂ ಏನು ತಲೆನೋವು ಓಡಕ್ಕೆ ಬಂದು ಯಾಕೆ ತಡಿಯಾಕಿ ಶಶಿಗರ ಫೋನ್ ಹಚ್ಚುನು.
ಕಾಯುತ್ತಿರುವೆ ನಿನ್ನ ಕರೆಗೆ ಎಂದು ನಾ. ಹಲೋ,
ನಾನು ಮೈಲಾರಿ ಗೋಕುಲ ಗ್ರಾಮ ಪಂಚಾಯತಿ ಅಧ್ಯಕ್ಷ.
hi baby, how are you?
ವಾ, ಈ ಬೇಬಿ ಗೀಬಿ ಇಷ್ಟ ಆಗೋದಿಲ್ಲ ನನಗೆ.
ಇನ್ನೇನು ಇಷ್ಟ ಆಗ್ತೈತೆ ನಿಂಗೆ?
ಅದು ಮುಂದೆ ಹೇಳ್ತಾನೆ, ಈಗ ಸ್ವಲ್ಪ ನಾ ಹೇಳೋದು ಕೇಳ.
ಹ್ಞೂ ಹೇಳು.
ನಮ್ಮ ಇಬ್ಬರ ಲವ್ ಊರು ಮಂದಿಗೆ ಗೊತ್ತಾದ್ರೆ ಊರಾಗ ಮರ್ಯಾದೆನೇ ಇರಂಗಿಲ್ಲ. ಅದಕ್ಕೆ ನಾವಿಬ್ಬರು ಲವ್ ಮಾಡೋದು ಯಾರಿಗೂ ಗೊತ್ತಾಗ್ಬಾರ್ದು. ನೀ ನನ್ನ ನೋಡಿ ಹಲ್ಲು ಕಿಸಿದೀನಿ, ನಾನು ನೋಡಿ ನಕ್ನ್ಯಾ, ಮಂದಿದ್ದಾಗ ಮಾತಾಡ್ಸೀನಿ, ಅಂಥವೆಲ್ಲ ಮಾಡಕ್ಕೆ ಹೋಗ್ಬೇಡ.
ಓಕೆ, ಮತ್ತು
ಮತ್ತು ನೀನ ಹೇಳು.
ನೀನು ಹೇಳು.
ಬರೀ ಹಿಂಗನ ಏನ್ರ ಐತೆ?
ನೀ ಹ್ಞೂ ಅಂದ್ರೆ ಈಗ ಬರ್ತೀಯನ?
ಬೇಡ, ಊರಾಗ ಮಂದಿ ಕಣ್ಣಿಗೆ ಬೀಳ್ಬಾರ್ದು.
ಹುಬ್ಬಳ್ಳಿಗೆ ಹೋಗೋಣ, ಎಲ್ಲ ರೂಮ್ ಮಾಡೋಣ.
ಏ ಅಲ್ಲಿನೂ ಗುರ್ತು ಹಿಡಿತಾರ ನನ್ನ, ನಾ ಅಧ್ಯಕ್ಷ ಅದನಿ. ಹಿಂಗಾಗಿ ಒಂದು ಐಡಿಯಾ ಮಾಡೇನಿ, ಇಲ್ಲೇ ಕುಂಬಾರಗಟ್ಟಿ ಏರಿ ಕಡೆ ಹೋಗೋಣ.
ನೀನು ಅಲ್ಲೇ ಊರ ಅಗಸಿ ಕಡೆ ನಿಂತ್ಕೋ, ನಾ ಗಾಡಿ ತೊಗೊಂಬರ್ತೇನೆ, ಹೋಗುಣಂತ.
ಹ್ಞೂ.
ಯಾರು ಕೇಳಿದ್ರೆ ತಡ್ಸಕ್ಕೆ ಬ್ಯಾಂಕಿಗೆ ಹೊಂಟನಂತ ಹೇಳ.
ಹಾಂ.
ಆತಾತ, ಜಲ್ದಿ ರೆಡಿಯಾಗಿ ಬಾನಿ.
ನಾ ರೆಡಿನ ಅದೀನಿ, ಬಂದೆ.
ಹ್ಞೂ, ಇಡ್ಲ್ಯಾ? ಇನ್ನು ತಡ ಮಾಡಬಾರ್ದು.
ಅಮ್ಮ, ಇದು ಎಮ್ಮಿಗುಡ್ಡ ಬಾ ಹೊಟ್ಟೆ ತುಂಬ ಮೇಯ್ತೈತಿ ಬೇ, ಹಾಲು ಏನಾರು ಜಾಸ್ತಿ ಕೊಡ್ತತಿಲ್ಲ?
ಹ್ಞೂ ಹ್ಞೂ ಹಾಂ, ನೀನು ಹಿಂಡ್ತಿದ್ದಿ
ಯಾರು ಬಂದರು ಏನು ಮಾಡಿ, ಯಾವಾಗ ಬರ್ತಾರೋ ಏನೋ ಇವರು. ಇವರು ಕಾಯೋದು ಒಂದು ಕೆಲಸ ಆಗ್ಬಿಟ್ಟೈತೆ ನನಗೆ.
ಮತ್ತು ಎಷ್ಟು ಹಿಂಡ್ತೈತ ನಿನಗೆ ಗೊತ್ತೈತಿಲ್ಲ. ಆಕಿ ಶಶಿಕಲಾ ಅಲ್ಲ ಅಲ್ಲ ಆಕಿ
ಹ್ಞೂ ಆಕಿನಮ್ಮ.
ಯಾಕಡೆ ಹೊಂಟಾಳ ಆಕಿ?
ಯಾರಿಗೆ ಗೊತ್ತು ಬೇ?
ಹಾಂ,
ಅಮ್ಮ ನೋಡಲ್ಲಿ ಮೆಂಬರ್ ಬಂದ. ಅಮ್ಮ ಮೆಂಬರ್ ಬೈಕ್ನಾಗ ಹತ್ತಿಳಕ್ಕಿ.
ಹೌದು ಹಾಂ ಹೌದು. ಎಲ್ಲ ಇದನ್ನ ಯಾರ್ದಾರ ಮುಂದೆ ಹೇಳಿ ಅವ್ರನ್ನ ಹಂಗೆ ಮಾ ಗರಿಪಲೆ ಮಾಡ್ಬೇಕಲ್ಲ ಅವ್ರು.
ಯಾರಿಗೆ ಹೇಳಕ್ ಬೇ ಅಮ್ಮ?
ಅಲ್ಲ, ಯಾರಿಗಾರ ಹೇಳ್ಬೇಕಲ್ಲ, ಹಂಗೆ ಬಿಡಬಾರ್ದು ಆಕಿನ.
ಅಮ್ಮ ಒಂದ್ ಕೆಲಸ ಮಾಡ, ಆ ಜಗದೀಶಿಗೆ ಹೇಳು ತೋಬೆ.
ಹಾಂ
ನಿನ್ ಕಡೆ ಫೋನ್ ಐತಿಲ್ಲ?
ಹಾಂ,
ಹ್ಞೂ ಹಚ್ಚ ಫೋನ.
ಹಚ್ಚಲೆ.
ಹ್ಞೂ ತೆಗಿ ಫೋನ್ ಅದನ್ನ.
ಅಯ್ಯ ಮಾರ ಪಕ್ಕ ತಡಿಯದು.
ಹ್ಞೂ ಅವತ್ತು ಅದ ನಂಬರ್.
ಹಲೋ
ಹಲೋಪ್ಪ,
ಹೇಳಮ್ಮ.
ಆಕಿ ಶಶಿಕಲಾ ಅದಾಳಲ್ಲಪ್ಪ, ಆಕಿ ಮೆಂಬರ್ನ ಗಾಡಿ ಮ್ಯಾಗ ಹತ್ತಿ ಮೌಸಕ್ಕೆ ಹಾಕ್ಕೊಂಡು ಹೋದ್ರಪ್ಪ ಇಬ್ಬರು.
ಹಾಂ,
ಈ ಕಡೆ ಕೆಳ್ಯಾಕ ಹೋದ್ಲಪ್ಪ.
ನಾ ಏನು ಮಾಡಲಿ ಅದಕ್ಕೆ?
ಹುಡ್ಕ್ಯಾಡಿ ಹಗ್ಗ ಮಾಡ್ಬೇಕಪ್ಪ. ನಮ್ಮ ಊರಾಗ ಗಣಮಗಂತ ಕರ್ಕೊಂಬರ್ನ ಕೆತ್ತಾಕ್ರ ಯಾಕೆ ಹೋಗೋಳಕ.
ಹ್ಞೂ ಆಯ್ತು, ನಾ ಮಾಡ್ತೀನಿ. ಹ್ಞೂ
ಹಾಂ, ನಾ ಇಲ್ಲಿರ್ತೇವೆ ಬಾ.
ಸರಿ. ಹಾಂ
ಹಲೋ ಅಣ್ಣ.
ಮುತ್ತು, ಎಲ್ಲಿದೆ?
ಅಣ್ಣ, ಡ್ರೋನ್ ಆರ್ಡ್ರ್ ಮುಗಿಸ್ಕೊಂಡು ಹೊಂಟಿದ್ದೆ ಅಣ್ಣ.
ಅರ್ಜೆಂಟ್ ಡ್ರೋನ್ ತೊಗೊಂಡು ಬಾ.
ಯಾಕಣ್ಣ, ಏನಣ್ಣ ಸಮಾಚಾರ?
ಸಮಾಚಾರ ಎಲ್ಲ ಹೇಳ್ತೀನಿ, ಬಾ.
ಆಯ್ತು ಆಯ್ತು ಅಣ್ಣ, ಬಂದೆ ಅಣ್ಣ.
ಅಲ್ಲಿ ಬಸ್ ಸ್ಟ್ಯಾಂಡ್ ಕಡೆ ಇರು, ನನ್ನ ಕಡೆಗೆ ಹೋಗೋಣಂತ.
ಓಕೆ ಅಣ್ಣ, ಬಂದೆ ಬಂದೆ.
ಯಾಕಡೆ ಹೋದ್ರ? ತಡಿ.
ಎಷ್ಟು ದೂರ ಇನ್ನ?
ಏ ಇಲ್ಲೇ ಬಾ, ದಾರಿ ಬಾಜು ಹೊಲ ಮತ್ತೆ ಯಾರು ನೋಡಿ ಕಿಡಿದ್ರ.
ಈಗ ಹೊಲ್ದವ್ರು ಯಾರು ಇರಲ್ಲೇನ?
ಏ ಇವತ್ತು ಅವ್ರ ಮನ್ಯಾಗ ಕರೆ ಐತಿ, ಇಲ್ಲೇ ಭಾಳ ದೂರ ಇಲ್ಲ ಬಾ,
ಹಾಂ, ಇದೊಂದು ಮಳಿ ಈಗ ಹತ್ತು ಬಿಟ್ಟೈತಿ. ಮತ್ತೇನು
ಇಲ್ಲೇ ಶುರು ಹಚ್ಕೊಂಡ್ಬಿಡಮ್ ಬಾ.
ಇಲ್ಲಿ
ಏ ಅದಕ್ಕೆ ಯಾಕೆ ಚಿಂತೆ ಮಾಡ್ತಿದ್ದಿ? ಅಲ್ಲ ಇದು ಟವಲ್
ನೀನು ನಂಬ್ಕೊಂಡು ಕುಂತ್ರೆ ಎಲ್ಲೆಲ್ಲ ರದ್ದು ಮಾಡ್ತೀನಿ ನೀನು.
ಏನಾಗುದಿಲ್ಲ ತಗೋ, ಅಡ್ಜಸ್ಟ್ ಮಾಡ್ಕೋ.
ಹ್ಞೂ, ಕರ್ಮ ಇಷ್ಟು ಪಿಚ್ಚಾಡೋದಾಗ ಬಂದು
ಅವನು ಯಾವನ ಡ್ರೋನ್ ಬಿಟ್ಟಾನಲ್ಲ ಲೇಲೆ.
ಅಯ್ಯೋ ದೇವ್ರಿ, ಎಲ್ಲ ಕರ್ಕೊಂಬಂದ ನನ್ನ ಜೀವ ಹಿಡಿದು ದೇವ್ರಿ.
ಏ ನೀನು ನೀನು ನಂಬ್ಕೊಂಡು ನಾನು ಮುದ್ದ ಮಾಡ್ತಾನೆ ನಿನ್ನ ನಿನ್ನ ಡ್ರೋನ ಹೊಡೆದ ನಿನ್ನ ನೀನು ಏಯ್ ಏ.
ಅಯ್ಯಪ್ಪ
ಎಲ್ಲಿ ಹೋದಳು ಏನು? ಹ್ಞೂ ಅವನವನು ಬ್ಯಾಡ ಬ್ಯಾಡ ಅಂದ್ರು ನಾನು ಕೆರಳಿಸಿದಳು. ಅಡಿಕೆ ತೋಟಕ್ಕೆ ಹೋಗಿ ಕಬಡ್ಡಿ ಆಡ್ಬೇಕಂದ್ರೆ ಯಾವನೋ ಡ್ರೋನ್ ಬಿಟ್ಟು ನನ್ನ ಪಿಕ್ಚರ್ ಶೂಟಿಂಗ್ ಮಾಡ್ಯಾನ. ಆ ಪಿಕ್ಚರ್ ಯಾವಾಗ ರಿಲೀಸ್ ಆಕತ್ತೀವೋ ಏನು ಮುಂದೆ ಗೊತ್ತಾವಲ್ಲ ನನ್ನ ಬಾಳೆವು.
ಯಾಕ್ರಿ ಅಧ್ಯಕ್ಷರ ಬಹಳ ಟೆನ್ಷನ್ ಮಾಡ್ಕೊಂಡ್ರಿಲ್ಲ? ಅಲ್ಲ, ಏನೋ ಮಾತಾಡೋದೈತಿ, ಊರಾಗ ಬೇಡ, ಅಧ್ಯಕ್ಷ ದಾಬಾಕ್ ಬಾ ಮಾತಾಡೋಣ ಅಂದ್ರಿ. ಯಾಕೆ, ಏನ್ ಸಮಸ್ಯೆ ಆಗೈತಿ?
ಫಕೀರಣ್ಣ, ನಿನ್ನ ಕಾಲನ್ ಚಪ್ಪಲ್ ತೊಗೊಂಡು ಹೊಡೆದ್ರ ಹೊಡಿ ನನ್ನ.
ಏ ಯಾಕ್ರಿ ಹಿಂಗ್ಯಾಕೆ ಮಾತಾಡಕತ್ತೀರಿ?
ಅಲ್ಲೆಲ್ಲಾರ ಮೈಕಿದ್ರೆ ತೊಗೊಂಬರ್ಬೇಕಿಲ್ಲ, ಹಗರ್ಕ ಮಾತಾಡುವ ಮಾರ್ಯ.
ಓಹೋ, ಈಗ ಹೇಳ್ರಿ, ಏನು ಸಮಸ್ಯೆ ಆಗೈತಿ?
ದೊಡ್ಡ ಸಮಸ್ಯೆ ಆಗೈತಿ ನಮ್ಮ ಊರಾಗ. ನಾ ನಂಬೋದು ನೀನೊಬ್ಬವನ.
ಹೌದಾ, ನಾನು ನಂಬುದು ನಿಮ್ಮೊಬ್ಬರನ್ನ.
ನಾ ಕೇಳಿದ್ ನಾನು
ಹಂಗ ಹೇಳ್ದೆ. ಈಗ ಹೇಳ್ರಿ, ಏನು ಸಮಸ್ಯೆ ಆಗೈತಿ?
ಯಾರಿಗೂ ಹೇಳ್ಬೇಡ, ಒಂದು ದೊಡ್ಡ ಲಪಡ ಆಗೈತಿ.
ಲಪಡಾನ? ಏನದು?
ನಾನು ಶಶಿಕಲಾನ ಕರ್ಕೊಂಡು ಹೋಗಿದ್ದೆ.
ಯಾವ ಶಶಿಕಲಾ? ಆಕಿನ್ ಯಾಕೆ ಕರ್ಕೊಂಡೋಗಿದ್ರಿ? ಎಲ್ಲಿ ಕರ್ಕೊಂಡೋಗಿದ್ರಿ?
ಆ ಶಕುಂತಲಾರ್ ತಂಗಿ.
ಓ, ಕಬ್ಬಿನ ಪಡೆದಾಗ ಗುದ್ದಾಡ ಕರ್ಕೊಂಡು ಹೋದಾಗ ತಲಿಬ್ಯಾನಿ ಹಳ್ಳ ಇಡ್ಸಿದ್ನಲ್ಲ. ಹಾಂ
ಏ ಸುಮ್ಮನೆ ಕೇಳ.
ಹಾ, ಹೇಳ್ರಿ, ಈಗ ಹೇಳ್ರಿ.
ಶಕುಂತಲಾರ್ ತಂಗಿ ಶಶಿಕಲಾ ನಾ ವಲ್ಯ ವಲ್ಯ ಅಂದರು ನನ್ನ ಹಿಂದೆ ಬಿದ್ದಳು.
ಹ್ಞೂ,
ತಲೆ ಕೆಟ್ಟ ಗೌಡ್ರ ಅಡಿಕೆ ತೋಟಕ್ಕೆ ಕರ್ಕೊಂಡು ಹೋಗಿದ್ದೆ. ಅಲ್ಲೇ ಕುಂಬಾರಗಟ್ಟಿ ಏರಿ ಐತಲ್ಲ,
ಅಲ್ಲೇ ಹೊಡೆತ ಜೋರಾಗಿರ್ಬೇಕಲ್ಲ.
ಎಲ್ಲಿ ಜೋರಾಕತ್ತೀವೋ. ನಾ ಟ್ರೇನ್ ಬಿಡ್ಬೇಕು ಅನ್ನೋ ಟೈಮ್ನ್ಯಾಗ ಯಾವನ ಮ್ಯಾಗ ಡ್ರೋನ್ ಬಿಟ್ಟಾನ.
ಅಲ್ಲ, ಟ್ರೈನ್ ಏನು ಹಳಿ ಮೇಲೆ ಬಿಡಾಕತ್ತಿದ್ರು, ಇನ್ನು ಸುರಂಗದಾರಿ ಬಿಡಾಕತ್ತಿದ್ರು?
ಏ ಡ್ರೋನ್ ಮಾತಾಡ್ಬೇಕಾರೆ ಟ್ರೈನ್ ವಿಷಯ ತರ್ತೀಯಲ್ಲೋ ಮಾರಾಯ.
ಮುಂದೆ ಹೇಳ್ರಿ, ಡ್ರೋನ್ ಬಂದ್ಮೇಲೆ ಏನಾಯ್ತು ಮುಂದೆ?
ಮುಂದೇನಕತಿ, ಇಬ್ಬರು ಕಿತ್ಕೊಂಡು ಕಿನ್ಯಾ ಅಂದ್ವಿ.
ಮುಂದೆ
ಯಾವನ ಡ್ರೋನ್ ಬಿಟ್ಟು ಆಕಿ ಕೂತ್ ಹೋಗಿದ್ದು ಶೂಟಿಂಗ್ ಮಾಡ್ಯಾನ.
ಇನ್ನ ಮುಂದೆ
ಶೂಟಿಂಗ್ ಮಾಡಿದ ಪಿಕ್ಚರ್ ರಿಲೀಸ್ ಮಾಡಿದ್ರೆ ನನ್ನ ಮರ್ಯಾದೆ ಹೋಗತ್ತು.
ಮುಂದೆ
ಏನು ಮುಂದೆ ಮುಂದೆ ನಾ ಏನು ಕತಿ ಹೇಳಾಕತ್ತ ನಾನು? ಯಾರು ಮಾಡಿರ್ಬೋದು, ಯಾಕೆ ಮಾಡಿರ್ಬೋದು ಒಂದು ಗೊತ್ತಾಗೋದು ನನಗೆ.
ಯಾರು ಮಾಡಿದರು ಅಂತ ವಿಚಾರ ಮಾಡೋ ವಿಷಯನ ಅಲ್ಲಿದು. ನಿಮ್ಮ ಪರಮ ವಿರೋಧಿ, ನಿಮ್ಮ ತಂಗಿಯ ಪ್ರಿಯಕರ ಆ ಜಗದೀಶ ಅಲಿಯಾಸ್ ಉಪದೇಶ, ಅವನ ಮಾಡ್ಯಾನ ಇದನ್ನು.
ಹಂಗಾದ್ರೆ ಸುದ್ದಾತ ನನ್ನ ಬಾಳೆವು. ನನಗೂ ಅವನ ಮ್ಯಾಗ ಡೌಟ್ ಇತ್ತು, ಆದರೂ
ಆದರೂ ಕನ್ಫರ್ಮ್ ಮಾಡ್ಕೋಬೇಕಲ್ಲ, ಅದನ್ನು ನನಗೆ ಬಿಡ್ರಿ, ನಾ ಮಾಡ್ತೀನಿ.
ಆ ವಿಡಿಯೋ ಇಟ್ಕೊಂಡು ಮುಂದೆ ಬರೋ ಇಲೆಕ್ಷನ್ದಾಗ ನನ್ನ ಕೆಡವಾಕ ಸ್ಕೆಚ್ ಹಾಕಿರ್ಬೋದು ನಾವು.
ಇರ್ಬೋದು, ಇಲ್ಲ ಅಂತಂದ್ರೆ ನಿಮ್ಮ ತಂಗಿ ಮದುವೆ ಆಗಕ್ಕೆ ಸ್ಕೆಚ್ಚು ಹಾಕಿರ್ಬೋದು, ಇಲ್ಲ ಒಂದ ಕಲ್ಲು ಎರಡು ಹಣ್ಣಿಗೆ ಗುರಿ ಇಟ್ಟಿರ್ಬೋದು.
ಹಂಗಿದ್ರೆ ಬಾಯ್ ಬಿಟ್ಟು ಹೇಳ್ಬಿಡ್ಬಿಡವ, ನಾ ಇಲೆಕ್ಷನ್ಗೆ ನಿಂದ್ರಂಗಿಲ್ಲ. ನಮ್ಮ ತಂಗಿನ ಅವಂಗ ಕೊಟ್ಟು ಮದುವೆ ಮಾಡ್ತಾನೆ, ಆದ್ರೆ ನನ್ನ ಚಲನಚಿತ್ರ ಬಿಡುಗಡೆ ಮಾಡಬೇಡ ಅಂತ ಹೇಳೋ ಅವಂಗ.
ಕೇಳು ಅಂತಳ್ರಿ ಅವನ್ನ, ಅವನ ಮಾಡಿದ ಕನ್ಫರ್ಮ್ ಆದ್ರೆ ನೀವು ಹೇಳ್ದಂಗೆ ಮಾಡೋನು.
ಅವ ಮಾಡಿದ ಕನ್ಫರ್ಮ್ ಆದ್ರೆ ಒಂದು ಕಲ್ಲಿಗೆ ಎರಡು ಹಣ್ಣಲ್ಲ ಮೂರು ಹಣ್ಣು ಬೀಳ್ತಾವು.
ಒಂದು ಹಣ್ಣು ಎರಡು ಹಣ್ಣು ಬರೋಬ್ಬರಿ, ಈ ಮೂರನೇ ಹಣ್ಣು ಯಾವುದು ಅಂತೀನಿ.
ನಿನ್ನ ಶೇರಿ ಅಂಗಡಿ ಅದನ್ನು ಬಂದ್ ಮಾಡಿಸಿಲ್ಲ ಅಂದ್ರೆ ನಿನ್ನ ಪಿಕ್ಚರ್ ರಿಲೀಸ್ ಮಾಡ್ತಾನೆ ಅಂದ್ರೆ
ನೀವು ಬಂದು ಮಾಡಿಸ್ತೀರಿ ಯಾಕಂದ್ರೆ?
ನನ್ನ ಮರ್ಯಾದೆ ದೊಡ್ಡದ, ನಿನ್ನ ಶೇರಿ ಅಂಗಡಿ ದೊಡ್ಡದ.
ನೀವಿದ್ರಲ್ರಿ ನಮ್ಮ ಸರಿ ಅಂಗಡಿ, ನಾ ಇದನ್ನು ಪರ್ಸ್ನಲ್ ಆಗಿ ತೊಗೊಂಡು ಕೆಲಸ ಮಾಡ್ತೀನಿ.
ಫಸ್ಟ್ ಕನ್ಫರ್ಮ್ ಮಾಡ್ಕೊ, ಡ್ರೋನ್ ಬಿಟ್ಟು ಪ್ರತಾಪ ಯಾರಂತ.
ಹ್ಞೂ ಬರ್ರಿ ಹೋಗೋಣ.
ಊಟ ಮಾಡೋಣ ತಡಿ.
ಪಾರ್ಸಲ್ ಹೇಳ್ಬಿಡ್ರಿ, ಅಲ್ಲೇ ಮನೆ ಕಡೆ ಎಣ್ಣೆ ತರ್ತಾನೆ, ಜೊತೆ ಮಾಡೋಣಂತ.
ಏ ಸಾಹೇಬ, ಎರಡು ದಾಲ್ ತಡ್ಕ, ನಾಲ್ಕು ತಂದೂರಿ ರೊಟ್ಟಿ, ಒಂದು ಜೀರಾ ರೈಸ್ ಪಾರ್ಸಲ್ ಕಟ್ಟ.
ಹಂಗೆ ಒಂದು ಚಿಕನ್ ಲಾಲಿಪಾಪ್ ಹೇಳ್ಬಿಡ್ರಿ. ಈ ಎಣ್ಣೆ ಕೊಡ್ಬೇಕಾಗತಿ. ಹಾಂ.
ಹ್ಞೂ ಚಿಕನ್ ಲಾಲಿಪಾಪ್ ಒಂದು ಕಟ್ಟ.
ಹಲೋ.
ಹಾಂ ಸರ, ನಾನು ದೊಡ್ಡ ಮನೆ ಮೆಂಬರ.
ಹಾಂ ಹೇಳ್ರಿ ದೊಡ್ಡ ಮನೆಯವ್ರ, ಏನು ಸಮಾಚಾರ?
ಏನಿಲ್ಲ ಸರ, ಸಿ ಸಿ ಗಟಾರ ಸಿ ಡಿ ವರ್ಕ್ ಮುಗಿದು ನಾಲ್ಕು ತಿಂಗಳಾತ, ಇನ್ನೂ ಕ್ಯಾ ಬಿಲ್ ಆಗಿಲ್ಲ ಮಟೀರಿಯಲ್ದ.
ನನ್ನ ಕೇಳಿದ್ರೆ ಹೆಂಗೆ ರೀ ದೊಡ್ಡ ಮನೆಯವ್ರ? ಇಂಜಿನಿಯರ್ ಕೇಳ್ರಲ್ಲ.
ಅಲ್ರಿ, ಅವ್ರನ್ನ ಕೇಳಿದ್ರೆ ನಿಮ್ಮ ಕೂಟಾಗ ಮಾತಾಡಂತಾರ, ನಿಮ್ಮನ್ನ ಕೇಳಿದ್ರೆ ಅವ್ರ ಕೂಡ ಮಾತಾಡಂತೀರಿ, ಏನಿದೆ?
ಯಾಕಂತಾರ ಅಂತಂದ್ರೆ ಅರ್ಥ ಮಾಡ್ಕೋಬೇಕು ನೀವು. ಫೈಲ್ ಮೂವ್ ಆಗ್ಬೇಕಂತಂದ್ರೆ ಏನಾರ ಮುಟ್ಟಿಸ್ಬೇಕ್ರಪ್ಪ.
ಹ್ಞೂ ಹ್ಞೂ ಆತಾತ್ ಮುಟ್ಸುನಂತ ಮಟೀರಿಯಲ್ ಬಿಲ್ ಹಾಕಕ್ಕೆ ಹೇಳ್ರಿ ಇಂಜಿನಿಯರ್ಗೆ.
ತೋ ಇಂಜಿನಿಯರ್ ಜವಾಬ್ದಾರಿ ನನಗೆ ಬಿಡ್ರಿ ನೀವು. ಆದ್ರೆ ಅಧ್ಯಕ್ಷರದ್ದು ಒಂದೇ ಸಮಸ್ಯೆ ನೋಡ್ರಿ. ಅಧ್ಯಕ್ಷ ಏನಾರ ಡೊಂಗಲ್ ಹಾಕಿದ್ರಷ್ಟ ಕೆಲಸ ಬಗೆಹರಿಯೋದು.
ಆತ್ ತಗೋರಿ, ಅವ್ರ ಜೊತೆನೇ ಮಾತಾಡ್ತಾನೆ. ಎಲ್ಲರೂ ಕಳ್ಳ ನನ್ನ ಮಕ್ಕಳ ಮಾತೆತ್ತಿದ್ರೆ ಸಾಕು, ರೊಕ್ಕ ಪರ್ಸೆಂಟೇಜು ಕಮಿಷನ್ ಎಲ್ಲರೂ ಇವರಾಗ್ಬಿಟ್ರ.
ನಮಸ್ಕಾರ ದೊಡ್ಡ ಮನೆ ಮೆಂಬರ್ಗೆ.
ನಮಸ್ಕಾರ ಜಗದೀಶ, ಆರಾಮದ್ರಿ?
ನಾ ಏನೋ ಆರಾಮದನ್ರಿ, ನೀವೇ ಯಾಕೋ ಟೆನ್ಷನ್ ಆಗದ್ರಿ ಅನ್ಸಾತೈತಿ.
ಹ್ಞೂ ಅದಲ್ಪ ನಿಮ್ಮೂರು ಶನಿ ನಮ್ಮ ಪಂಚಾಯತಿ ಅಧ್ಯಕ್ಷ ಮೆಂಬರ್ ಕೆಲಸ ಮಾಡಿಸಿದ್ರಾಗೂ ಪಾಲ್ ಬೇಕಂತಾನ. ನನಗಂತೂ ಸಾಕು ಸಾಕಾಗಿ ಹೋಗೈತಿ. ಯಾಕಾರೋ ಅವನ ಅವಧಿಯೊಳಗೆ ನಾನು ಮೆಂಬರ್ ಆದ್ನೋ, ನನ್ನ ಅವಧಿಯೊಳಗೆ ಅವ ಯಾಕಾರೋ ಅಧ್ಯಕ್ಷ ಆದ್ನೋ, ಸಾಕಾಗಿ ಹೋಗೈತೆ ನೋಡು.
ಹ್ಞೂ ಹ್ಞೂ ಈಗೇನಾಗೈತೆ ರೀ?
ಏನಿಲ್ಪ, ಮೂರು ಕಾಮಗಾರಿದ ಮೆಟೀರಿಯಲ್ ಬಿಲ್ ಹಾಕ್ಬೇಕು. ಕೇಳಿದ್ರ ಈ ಪಿ ಡಿ ಒ, ಅಧ್ಯಕ್ಷ, ಇಂಜಿನಿಯರ್ ಮೂರು ಮಂದಿ ನಾಟಕ ಮಾಡಕತ್ತಾರ.
ಈಗ ನಾ ಹೇಳ್ದಂಗೆ ಮಾಡ್ರಿ, ನಿಮ್ಮ ಕೆಲಸ ಪಕ್ಕ ಆಕತಿ.
ಏನು ಅದ?
ಏನಂದ್ರೆ ನಿಮ್ಮ ಅಧ್ಯಕ್ಷನ ನೀವು ಅಧ್ಯಕ್ಷ ದಾಬಾಕ ಕರೀರಿ. ಆವ ಆ ದಾಬಾಕ ಬರೋಕ್ಕಿಂತ ಮುಂಚೆನ ನೀವು ಹೋಗಿ ದಾಬಾದೊಳಗೆ ಕುಂತಿರಿ.
ಹಾಂ,
ಆ ಬರುತ್ತಿಗೆ ನೀವೇನು ಮಾಡೋಕೆ ಗೊತ್ತನ, ಬರ್ರಿ ಇಲ್ಲಿ. ಬರುತ್ತಿಗೆ ಮೊಬೈಲ್ನಾಗ ಒಂದು ವಿಡಿಯೋ ನೋಡೋದು, ಅವ್ನ ಮುಖ ನೋಡೋದು, ನಗುದು ಮಾಡಿರಿ. ಇಷ್ಟು ಮಾಡಿದ್ರೆ ಸಾಕು, ಪಕ್ಕ ನಿಮ್ಮ ಕೆಲಸ ಆಕತಿ.
ಹಲೋ, ಇದು ವರ್ಕೌಟ್ ಆಕತ್ತಿ ಅಪ್ಪಕ್ಕ.
ಟ್ರೈ ಮಾಡಿ ನೋಡ್ರಿ, ಪಕ್ಕ ವರ್ಕೌಟ್ ಆಗೋತಿ. ಅಧ್ಯಕ್ಷ ದಾಬಾದಾಗ ಅಧ್ಯಕ್ಷ ಅದರ್ಲಿಲ್ಲ ಅಂದ್ರೆ ನೋಡ್ರಿ ನೀವು ಆಮೇಲೆ ಬರ್ತೇನೆ.
ಇವಾಗೇನು ಕಮ್ಮಿ ಆತು?
ನಮಸ್ಕಾರ ಅಧ್ಯಕ್ಷರ,
ಹ್ಞೂ, ಏನಾತ?
ಅರ್ಜೆಂಟ್ ಒಂದು ಸ್ವಲ್ಪ ಅಧ್ಯಕ್ಷ ದಾಬಾಕ್ ಬರ್ರಿ.
ಏ ನೀ ಬಾ ಅಂದ್ರೆ ಬಂದು ಬಿಡೋಕಣ, ಏನು ವಿಷಯ ಹೇಳ.
ಹಂಗಲ್ರಿ, ಐವತ್ತು ಪ್ಲಾಟ್ ಶಂಕ್ಷನ್ ಮಾಡಿಕೊಡ್ತಾರಂತ, ಅದಕ್ಕೆ ಒಬ್ರು ಕೂಡ ಮಾತಾಡ್ಬೇಕಾಗೈತಿ, ಸ್ವಲ್ಪ ಬರ್ರಿ ನೀವು.
ಪ್ಲಾಟ ಪ್ಲಾಟ್ ಅಂದ್ರೆ ನನಗೆ ಜಾಕ್ಪಾಟ ಬಂದಬಿಟ್ಟು ತಡೀಗ.
ನಿಮ್ಮ ತಂಗಿನ ಆರಾಮದಾಳ ಇಲ್ಲ?
ಹಾಂ, ನಿಮ್ಮ ಅಕ್ಕ ಗುಳ್ಳಿ ಹೆಂಗದಾಳ?
ಹ್ಮ್ ಓ, ನಮ್ಮ ಅಕ್ಕನ ಸುದ್ದಿ ಅದಕ್ಕೀಗ ನೋಡಲ್ಲಿ
ಅಲ್ಲಲ್ಲೇ ಬರೀ ಡಾಬಾ ಡಾಬಾ ಅಂತಂದು ಯಾರನ್ನ ಡಬ್ ಬಡಿಬೇಕಂತ ಮಾಡಿ ನೀನು? ದಿನ ಒಂದು ಇದನ್ನ ತರಲಿ ನಿಂದ
ನೋಡ್ರಲ್ಲಿ ಅಧ್ಯಕ್ಷ ಡಾಬಾ ಅಂತ ಹೆಂಗೈತಿ ಮೆಂಬರ.
ಹಗ್ರಕ ಬಾ,
ನೀನ ಕರ್ಕೊಂಬಂದ್ ನನಗ ಬೈತಿಯಲ್ಲೋ ಮೆಂಬರ.
ಕತ್ತಿ ಮಾಡ್ದಂಗೆ ಮಾಡ್ತೀರಿ ಲೇ. ಎಲ್ಲಿ ಬಂದಾಗ ಹೆಂಗಿರ್ಬೇಕು ಅನ್ನೋದು ಗೊತ್ತಾಕತ್ತಿಲ್ಲ.
ಹಾಯ್ ಮಲಕ್, ಆರಾಮ? ಬರ್ಲಿ ಯಾವದಿರ್ ಸಪ್ಲೈ ಮಾಡಕ್ಕ?
ಮುಗೀತು ನನ್ನ ಕತಿ. ಯಾವನ ಡ್ರೋನ್ ವಿಡಿಯೋ ಕ್ಯಾಮ್ರಾ ಬಿಟ್ಟು ವಿಡಿಯೋ ರಿಲೀಸ್ ಮಾಡ್ಯಾನ ಅನ್ಸೈತಿ.
ಬರ್ರಿ ಅಧ್ಯಕ್ಷರು, ಕುತ್ಕೋರಿ.
ದಿಲೀಪ್ ಆ ಕಡೆ. ಯಾಕೆ ನಗಾಗತ್ತೀವೋ ದೊಡ್ಡ ಮನಿ, ನನಗೂ ಸ್ವಲ್ಪ ಹೇಳ.
ಏನಿಲ್ಲ ಅಧ್ಯಕ್ಷರ, ಲೋಕಲ್ ಒಂದು ಹೊಸ ಕಾಮಿಡಿ ವಿಡಿಯೋ ರಿಲೀಸ್ ಆಗೈತಿ. ಅದನ್ನ ನೋಡಿ ನಗಿ ತಡಿಯೋಕ್ಕಾಗತ್ತಿದ್ದಿಲ್ಲ, ಅದಕ್ಕೆ ನಗಾತಿದ್ದೆ.
ಎಲ್ಲೇ ತೋರ್ಸದನ?
ಏ ಹಂಗೆ ಯಾರಿಗೂ ತೋರಿಸೋಲ್ಲ ಅದು, ನಿಮ್ಗಂತೂ ಮೊದಲು ತೋರಿಸ್ಬಾರ್ದು.
ನನ್ನ ಪರಿಸ್ಥಿತಿ ಗಬ್ಬೆಬ್ಬಿಸ್ತಾನ ಅನಿಸ್ತತಿ ಇವ. ಹ್ಞೂ ಹೇಳ, ಯಾಕೆ ಬರಕ್ಕೆ ಹೇಳಿದ್ದಿ?
ಮಟೀರಿಯಲ್ ಬಿಲ್ ಪೆಂಡಿಂಗ್ ಅದಾವಲ್ರಿ, ಅವ್ನ ಮಾಡಿಸ್ಕೊಡ್ರಿ.
ಅಲ್ಲ, P D O engineer
P D O engineer ಕತ್ತಿ ಬಿಡ್ರಿ, ಮಾಡಿಸ್ಕೊಡ್ತಿರಲ್ಲ ಅಷ್ಟು ಹೇಳ್ರಿ.
ಪಕ್ಕಾ ನನ್ನ ವಿಡಿಯೋ ಐತಿ ಅವ್ರಂತಕ್ಕ. ಹಲೋ
ಅಧ್ಯಕ್ಷರ, ದೊಡ್ಡ ಮನೆ ಫೋನ್ ಮಾಡಿದ್ದ, ಮಟೀರಿಯಲ್ ಬಿಲ್ ಹಾಕ್ರಿ ಅಂತ. ಏನೋ ಒಂದು ಅಡ್ಜಸ್ಟ್ಮೆಂಟ್ ಹೇಳಿ ಮ್ಯಾನೇಜ್ ಮಾಡಿ ಕಳ್ಸೀನಿ.
ಸರ, ಆ ಬಿಲ್ ಕ್ಲಿಯರ್ ಮಾಡಿಬಿಡ್ರಿ ಅದನ್ನ.
ಅಧ್ಯಕ್ಷರೇ, ಏನು ಹೇಳಕತ್ತೀರಿ ನೀವು? ಪರ್ಸಂಟೇಜ್ ಮುಟ್ತಾನ ಹಂಗಾರ?
ಸರ, ಅದು ಹಂಗಲ್ಲ, ಇಂಜಿನಿಯರ್ಗೆ ಹೇಳಿ ಚೆಕ್ ಮೆಜರ್ಮೆಂಟ್ ಮಾಡಿ ಎಮ್ ಬಿ ಬರಕ್ಕೆ ಹೇಳ್ರಿ.
ನೀವು ಅಷ್ಟೇ ಇಸ್ಕೊಂಡ್ರೆ ಹೆಂಗೆ ರೀ ನಮ್ಮ ಪಾಲ?
ಏ ಹೇಳ್ದಷ್ಟು ಮಾಡೋ ಲೌಡೆ, ಬರೀ ನಿಂದ ಕೇಳ್ಬೇಕ ನಾವ.
ಆತು ತಗೋರಿ. ಇಷ್ಟು ಕಷ್ಟಪಟ್ಟು ಸಾಲಿ ಕಲಿತು ನೌಕರಿ ತೊಗೊಂಡು ಈ ಅನ್ಎಜುಕೇಟೆಡ್ ಕಡೆ ಈ ಥರ ಅನ್ನಿಸ್ಕೊಳ್ಳೋದಾತು ನಮ್ಮ ಬಾಳೆ. ಏನು ಮಾಡಕ್ಕೆ ಬರಂಗಿಲ್ಲ.
ದೊಡ್ಡ ಮನೆಯವ್ರ, I am extremely sorry. ನಿಮ್ಮ ಮೆಟೀರಿಯಲ್ ಬಿಲ್ಲ ಕ್ಲಿಯರ್ ಮಾಡ್ತಾನೆ. ಇಲ್ಲಿ ಮಟ್ಟ ಏನೇನು ಕೆಲಸ ಮಾಡಿರಲ್ಲ ಅದ್ರದ್ದು ಲಿಸ್ಟ್ ಕೊಡ್ರಿ, ಚೆಕ್ ಕೊಡಿಸ್ತಾನ.
ಏನಿದೆ ಒಮ್ಮಿಂದ ಮೇಲೆ ಹಿಂಗ್ಯಾಕ?
ನಿಮ್ಮ ಕೈಯಾಗ ಯಾವ ಅಸ್ತ್ರ ಐತೆ ಅನ್ನೋದು ಗೊತ್ತೈತೆ ನನಗೆ. ಏ ತೆಲ್ಬ್ಯಾನಿ, ಒಂದಿಟ್ಟ ಕಣ್ಣಳ್ಳಿ ಹೋಗ್ಲಿ ಮರ, ಇಂಥ ಟೈಮ್ನಾಗು ನೀನು ನಂದು ನನಗೆ ಹತ್ತೈತಿ. ದೊಡ್ಡ ಮನೆಯವ್ರ ಸ್ವಲ್ಪ ಮುಂದೆ ಬರ್ರಿ.
ದಯವಿಟ್ಟು ಇವು ನಿಮ್ಮ ಕೈಯೆಲ್ಲ ಕಾಲಂತ ತಿಳ್ಕೊತಾನೆ. ನನ್ನ ಈ ಚಲನಚಿತ್ರವನ್ನು ಒಟ್ಟ ರಿಲೀಸ್ ಮಾಡಕ್ಕೆ ಹೋಗ್ಬೇಡ್ರಿ. ಈ ಅವಧಿ ಮುಗಿಯೋ ಟೈಮ್ನಾಗ ನನ್ನ ಮರ್ಯಾದೆ ಕಳ್ಯಾಕೆ ಹೋಗ್ಬೇಡ್ರಿ. ಹಂಗೇನ್ರ ಆದ್ರೆ ಮುಂದಿನ ಎಲೆಕ್ಷನ್ ಟೈಮ್ನಾಗ ನಾ ಹಳ್ಳ ಹಿಡ್ದು ಹೊಕ್ಕನಿ.
ಅಲ್ರಿ, ನಾ ಏನು ಮಾಡೇನಿ ಅಂತದ್ದ?
ಗೊತ್ತೈತಿ, ಎಲ್ಲ ಗೊತ್ತೈತಿ. ಹಿಂದಿಂದೆಲ್ಲ ಮರ್ತು ಬಿಡ್ರಿ. ದಯವಿಟ್ಟು ನನ್ನ ಮರ್ಯಾದೆ ಉಳಿಸೋದೆಲ್ಲ ನಿಮ್ಮ ಕೈಯಾಗೈತ್ರಿಪ್ಪ. ನಾ ಬರ್ತೇನೆ.
ಅಧ್ಯಕ್ಷರ ಬರ್ರಿ, ಕುಂಡ್ರು ಬರ್ರಿ, ಸ್ವಲ್ಪ ಏನಾದ್ರು ತೊಗೊಂಡು ಹೋದ್ರಂತ.
ಬೇಡ, ಅಧ್ಯಕ್ಷ ಡಾಬಾಕ್ ಈ ಅಧ್ಯಕ್ಷನ ಕರೆಸಿ ಸರಿಯಾಗಿ ಗೂಟ ಬಡಿದ್ರಿ. ನಿಮ್ಮ ಕೈ ಮುಗಿತೇನೆ, ಹೊಟ್ಟೆ ತುಂಬೈತೆ ನಂದು, ಬೇಡ.
ಯಾಕೋ ಮೆಂಬರ, ಹುಲಿಗೆತ್ತಿ ಇದ್ದವ ಇಲಿಗೆತ್ತಿ ಆಗ್ಬಿಟ್ಟಿಲ್ಲ. What is your problem? Come on, tell me, tell me.
ಇನ್ಯಾವಲಿ ತಲೆ ಕೆಡ್ಸಿಲೆ ಹೊಸಗಡೆ.